Welcome back to my YouTube channel. ನಾಳೆ ಕೆಂಪೇಗೌಡ ಜಯಂತಿ ಅಲ್ವಾ? ಸೊ ಕೆಂಪೇಗೌಡ ಜಯಂತಿ ಸ್ಕೂಲುಗಳಲ್ಲಿ ಕ್ವಿಜ್ ಕೇಳ್ತಾರೆ, ಪ್ರಬಂಧ ಬರೆಯೋಕ್ಕೆ ಕೇಳ್ತಾರೆ. ಸೊ ಕೆಂಪೇಗೌಡ ಜಯಂತಿಯ ಕ್ವಿಜ್ನ ನಾನು ಹನ್ನೆರಡು ಕ್ವಶನ್ಸ್ ವಿತ್ ಆನ್ಸರ್ಸ್ನ ಹೇಳ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಫುಲ್ ಇಂಟ್ರೆಸ್ಟ್ ಆಗಿರುತ್ತೆ. ಮೊದಲನೇದಾಗಿ ನಂಬರ್ ಒನ್, ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಬೆಂಗಳೂರು. ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಕೆರೆ ಯಾವುದು? ಸೆಕೆಂಡ್ ಒಂದು ಕ್ವಶನ್, ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಕೆರೆ ಯಾವುದು? ಕೆಂಪಾಂಬುಧಿ ಕೆರೆ. ಉತ್ತರ ಕೆಂಪಾಂಬುಧಿ ಕೆರೆ. ಥರ್ಡ್ ಒನ್, ಬೆಂಗಳೂರಿನ ನಿಮ್ ನಿರ್ಮಾತೃ ಯಾರು? ಬೆಂಗಳೂರಿನ ನಿರ್ಮಾತೃ ಯಾರು? ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು. ಬೆಂಗಳೂರಿನ ನಿರ್ಮಾತೃ ಕೆಂಪೇಗೌಡರು. ಫೋರ್ತ್ ಒನ್, ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಾವುದು? ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಾವುದು? ಉತ್ತರ ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ. ಕೆಂಪೇಗೌಡರ ಮೊದಲಿನ ರಾಜಧಾನಿ ಯಲಹಂಕ. ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಗುಡಿ ದೇವಾಲಯಗಳು ಯಾವುವು? ಕೆಂಪೇಗೌಡರು ನಿರ್ಮಿಸಿದ ಪ್ರಮುಖ ಗುಡಿ ದೇವಾಲಯಗಳು ಯಾವುವು? ಉತ್ತರ ದೊಡ್ಡಿ ಬಸವಣ್ಣನ ಗುಡಿ, ಗವಿಗಂಗಾ ದ್ವಾರೇಶ್ವರ ದೇವಾಲಯ. ದೊಡ್ಡಿ ಬಸವಣ್ಣನ ಗುಡಿ, ಗವಿಗಂಗಾ ದ್ವಾರೇಶ್ವರ ದೇವಾಲಯ. ಕೆಂಪೇಗೌಡರು ತಾವು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರು ಎಂದು ಯಾಕೆ ಹೆಸರಿಟ್ಟರು? ಕೆಂಪೇಗೌಡರು ತಾವು ಕಟ್ಟಿಸಿದ ಹೊಸ ನಗರಕ್ಕೆ ಬೆಂಗಳೂರು ಎಂದು ಯಾಕೆ ಹೆಸರಿಟ್ಟರು? ತನ್ನ ಉತ್ತರ ತನ್ನ ತಾಯಿಯ ಲಿಂಗಾಂಬೆಯ ತವರೂರು ಬೆಂಗಳೂರು ಎಂಬ ಹಳ್ಳಿ, ಆದ್ದರಿಂದ ಈ ಹೆಸರು ಇಟ್ಟರು. ಸೆವೆನ್ ಮಂತ್, ಕೆಂಪೇಗೌಡರು ಕಾವಲು ಗೋಪುರವನ್ನು ಏಕೆ ಕಟ್ಟಿಸಿದರು? ಕೆಂಪೇಗೌಡರು ಕಾವಲು ಗೋಪುರವನ್ನು ಏಕೆ ಕಟ್ಟಿಸಿದರು? ಬೆಂಗಳೂರು ರಕ್ಷಣೆಗಾಗಿ. ಏಯ್ತ್ ಒನ್, ಕೆಂಪೇಗೌಡರು ಬೆಂಗಳೂರನ್ನು ಏಕೆ ಕಟ್ಟಿಸಿದರು? ದೇವಿ ಕನಸಿನಲ್ಲಿ ಕಾಣಿಸಿ ಮರೆಯಾಗಿದ್ದರಿಂದ.
ನೈನ್ತ್ ಒನ್, ಕಾವಲು ಗೋಪುರ ಎಂದರೇನು? ಶತ್ರುಗಳು ಬರದಂತೆ ಊರನ್ನು ಕಾಯಲು ಎತ್ತರದ ಜಾಗದಲ್ಲಿ ಕಟ್ಟಿಸುವ ಗೋಪುರವನ್ನು ಕಾವಲು ಗೋಪುರ ಎನ್ನುವರು. ಕೆಂಪೇಗೌಡ ಜಯಂತಿಯನ್ನು ಯಾವಾಗ ಆಚರಿಸುತ್ತಾರೆ? ಜೂನ್ ಇಪ್ಪತ್ತೇಳರಂದು. ಕೆಂಪೇಗೌಡರು ಯಾವಾಗ ಜನಿಸಿದರು? ಜೂನ್ ಇಪ್ಪತ್ತೇಳು ಸಾವಿರದ ಐನೂರ ಹತ್ತರಲ್ಲಿ. ಕೆಂಪೇಗೌಡರು ಬಿರುದು ಯಾವುದು? ನಾಡಪ್ರಭು ನಾಡಪ್ರಭು. Thank you so much. Love you all.